ನಮಸ್ಕಾರ ಎಲ್ಲರಿಗೂ. ಇವತ್ತಿನ ದಿನ ನಾನು ತುಳಸಿ ಪೂಜೆಯ ಬಗ್ಗೆ ವಿಶೇಷ ಮಾಹಿತಿಯನ್ನು ನೀಡೋದಕ್ಕೋಸ್ಕರ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ದಯವಿಟ್ಟು ಪೂರ್ತಿ ವ್ಲಾಗ್ನ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಜೊತೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ತುಳಸಿ ಪೂಜೆ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನವೆಂಬರ್ ಎರಡನೇ ತಾರೀಕು ಅಂದರೆ ಭಾನುವಾರದ ದಿನ ಬಂದಿರುವಂಥದ್ದು ಒಂದು ವಿಶೇಷ ಎಂದು ಹೇಳಲಾಗಿದೆ. ಕಾರ್ತಿಕ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿ ಬರುವ ದ್ವಾದಶಿ ತಿಥಿಯನ್ನು ಕ್ಷೀರಾಬ್ದಿ ದ್ವಾದಶಿ ಅಥವಾ ಉತ್ಥಾನ ದ್ವಾದಶಿ ಎಂದು ಕರೆಯುತ್ತಾರೆ. ಈ ಕ್ಷೀರಾಬ್ದಿ ದ್ವಾದಶಿಗೆ ಇರುವ ವಿಶೇಷತೆ ಏನೆಂದು ತಿಳಿಯೋಣ ಬನ್ನಿ. ಹಿಂದೂ ಧರ್ಮದಲ್ಲಿ ತುಳಸಿ ಗಿಡವು ಅತ್ಯಂತ ಪ್ರಿಯವಾದ ಸ್ಥಾನವನ್ನು ಪಡೆದಿದೆ. ತುಳಸಿ ಎಂದರೆ ಕೇವಲ ಗಿಡವಲ್ಲ, ಅದು ಲಕ್ಷ್ಮೀ ಸ್ವರೂಪದವಳು ಹಾಗೂ ಲಕ್ಷ್ಮೀ ದೇವಿಯು ವಿಷ್ಣುವಿಗೆ ಪ್ರಿಯವಾದವಳು. ಪ್ರತಿದಿನ ತುಳಸಿಯನ್ನು ಪೂಜಿಸುವುದರಿಂದ ಸಮೃದ್ಧಿ, ಆರೋಗ್ಯ, ಸೌಭಾಗ್ಯ ಮತ್ತು ದೀರ್ಘಾಯುಷ್ಯ ದೊರೆಯುತ್ತದೆ ಎಂಬ ದೃಢ ನಂಬಿಕೆ ಇದೆ. ಈ ಬಾರಿ ನವೆಂಬರ್ ಎರಡು ಅಂದರೆ ಭಾನುವಾರದ ದಿನದಂದು ಬಂದಂತಹ ಈ ತುಳಸಿ ಹಬ್ಬದ ವಿಶೇಷ ಹೀಗಿದೆ. ತುಳಸಿ ಗಿಡದಲ್ಲಿ ಲಕ್ಷ್ಮೀದೇವಿ, ಶ್ರೀ ವಿಷ್ಣು, ಗಣಪತಿ ಮತ್ತು ಎಲ್ಲ ದೇವತೆಗಳ ಶಕ್ತಿ ನೆಲೆಸಿರುತ್ತದೆ ಎಂಬುದು ಶಾಸ್ತ್ರೀಯವಾದಂತಹ ನಂಬಿಕೆ. ತುಳಸಿ ಗಿಡವು ಮನೆಯ ಉತ್ತರ ಈಶಾನ್ಯ ದಿಕ್ಕಿನಲ್ಲಿ ಇದ್ದರೆ ಅತ್ಯಂತ ಶುಭ. ಇದರಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಹರಡುತ್ತದೆ ಮತ್ತು ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ. ಪ್ರತಿದಿನ ಸ್ನಾನ ಮಾಡಿ ದೀಪ ಹಚ್ಚಿ ಪ್ರದಕ್ಷಿಣೆ ಹಾಕಿ ಪೂಜೆ ಮಾಡುವುದರಿಂದ ಅತಿ ಹೆಚ್ಚು ಶ್ರೇಷ್ಠವಾದಂತಹ ಲಾಭಾದಿಲಾಭಗಳು ಲಭಿಸುತ್ತವೆ. ಇನ್ನು ಈ ಒಂದು ತುಳಸಿ ಪೂಜೆ ಮಾಡಲು ಸೂಕ್ತ ಮುಹೂರ್ತವನ್ನು ನೋಡುವುದಾದರೆ, ಬೆಳಗಿನ ಸಮಯದಲ್ಲಿ ತುಳಸಿಯನ್ನು ಪೂಜೆ ಮಾಡುವುದಾದರೆ ಐದು ಗಂಟೆಯಿಂದ ಐದು ನಲವತ್ತೆಂಟರ ಸಮಯದಲ್ಲಿ ಮಾಡಬಹುದು. ಇನ್ನು ಸಂಜೆ ಸಮಯದಲ್ಲಿ ತುಳಸಿ ಪೂಜೆ ಮಾಡುವವರು ಆರು ನಲವತ್ತರಿಂದ ಎಂಟು ನಲವತ್ತು ಗಂಟೆಯವರೆಗೂ ಪೂಜೆಯನ್ನು ಮಾಡಬಹುದು. ಇನ್ನು ತುಳಸಿ ಪೂಜೆಯನ್ನು ಯಾವ ರೀತಿಯಾಗಿ ಮಾಡಬೇಕೆಂಬುದನ್ನು ತಿಳಿಯೋಣ ಬನ್ನಿ. ಮನೆಯನ್ನು ಸ್ವಚ್ಛಗೊಳಿಸಿ ತುಳಸಿ ಗಿಡದ ಸುತ್ತಲೂ ಸ್ವಚ್ಛ ಮಾಡಬೇಕು. ನಂತರ ತುಳಸಿ ಕುಂಡಕ್ಕೆ ಹಸಿ ಹಾಲು, ನೀರು, ಪಂಚಾಮೃತದಿಂದ ಸ್ನಾನ ಮಾಡಿಸಬೇಕು. ರಂಗೋಲಿ ಹಾಕಿ ಮಾವಿನ ತೋರಣದಿಂದ ಅಲಂಕರಿಸಬೇಕು. ಆರಂಭದಲ್ಲಿ ಗಣಪತಿ ಪೂಜೆ ಮಾಡಿ ನಂತರ ನಿಮ್ಮ ನಿಮ್ಮ ಮನೆ ದೇವರಿಗೆ ಪೂಜೆ ಸಲ್ಲಿಸಿ ಅದಾದ ಮೇಲೆ ತುಳಸಿ ಗಿಡಕ್ಕೆ ಪೂಜೆ ಸಲ್ಲಿಸಬೇಕು.
ತುಳಸಿ ಗಿಡಕ್ಕೆ ಪಂಚಾಮೃತ ಹಾಕಿ ಅರಿಶಿಣ, ಕುಂಕುಮ, ಹೂವು ಹಾಕಿ ಪೂಜೆ ಮಾಡಬೇಕು. ತುಳಸಿ ಗಿಡದ ಬಳಿ ಸಾಲಿಗ್ರಾಮ, ಗೋಮತಿ ಚಕ್ರ, ಕೃಷ್ಣ ವಿಗ್ರಹವನ್ನು ಇಟ್ಟು ಪೂಜಿಸುವುದು ಅತಿ ಹೆಚ್ಚು ಶ್ರೇಷ್ಠವಾದದ್ದು. ಇನ್ನು ತುಳಸಿ ಗಿಡಕ್ಕೆ ಯಾವ ರೀತಿಯ ನೈವೇದ್ಯವನ್ನು ಸಲ್ಲಿಸಬೇಕೆಂದರೆ ಅವಲಕ್ಕಿ ಮತ್ತು ಹಣ್ಣುಗಳನ್ನು ಇಡಬಹುದು. ಪಂಚಗವ್ಯ ದೀಪ ಅಂದರೆ ಗೋಧಿ ಹಿಟ್ಟಿನಿಂದ ಬಟ್ಟಲು ಮಾಡಿ ಪಂಚಾಮೃತ ಹಾಕಿ ತುಪ್ಪದ ಆರತಿ ಮಾಡಬೇಕು. ತುಳಸಿ ಗಿಡಕ್ಕೆ ಪೂಜೆಯಾದ ನಂತರ ಹನ್ನೊಂದರಿಂದ ಇಪ್ಪತ್ತೊಂದು ಬಾರಿ ಪ್ರದಕ್ಷಿಣೆ ಹಾಕಿ, ಅದಲ್ಲದೆ ಐದು ಜನ ಮುತ್ತೈದರಿಗೆ ಅರಿಶಿಣ ಕುಂಕುಮ ಕೊಟ್ಟು ಆಶೀರ್ವಾದ ಪಡೆಯುವುದರಿಂದ ಅತಿ ಹೆಚ್ಚಿನ ಲಾಭಗಳನ್ನು ಗಳಿಸುವಿರಿ. ತುಳಸಿ ಹಬ್ಬವನ್ನು ಈ ರೀತಿಯಾಗಿ ಮಾಡುವುದರಿಂದ ಸೌಭಾಗ್ಯ, ಸಮೃದ್ಧಿ ಮನೆಗೆ ಬರುತ್ತದೆ. ಕುಟುಂಬದಲ್ಲಿ ಒಗ್ಗಟ್ಟು, ಸೌಖ್ಯ ಹೆಚ್ಚುತ್ತದೆ. ಆರೋಗ್ಯ, ದೀರ್ಘಾಯುಷ್ಯ ದೊರೆಯುತ್ತದೆ. ಅದಷ್ಟೇ ಅಲ್ಲದೆ ನಕಾರಾತ್ಮಕ ಶಕ್ತಿಗಳು ದೂರವಾಗಿ ಸಕಾರಾತ್ಮಕತೆ ಹೆಚ್ಚುತ್ತದೆ. ನೋಡಿದ್ರೆ ಅಲ್ವಾ ಸ್ನೇಹಿತರೆ, ತುಳಸಿ ಗಿಡದ ಪೂಜೆಯ ವಿಶೇಷತೆಯನ್ನು. ಈ ಒಂದು ಮಹತ್ತರವಾದ ದಿನವನ್ನು ತುಳಸಿ ಗಿಡಕ್ಕೆ ಪೂಜೆ ಮಾಡುವುದರಿಂದ ನಿಮಗೆ ಹೆಚ್ಚಿನ ಲಾಭಗಳು, ಸುಖ ಸಮೃದ್ಧಿ ದೊರೆಯುತ್ತದೆ ಎಂದು ಹೇಳಲಾಗುತ್ತದೆ. ಈ ಒಂದು ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಜೊತೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಹೊಸ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.